ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು A M C ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. A M C ಅಂದರೆ ಅರ್ಕ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ. ಮೊನ್ನೆ ಸಿರ್ಸಿಗೆ ಹೋದಾಗ ಸಿರ್ಸಿಯ ತೋಟಗಾರಿಕಾ ಇಲಾಖೆಯಲ್ಲಿ ಇದನ್ನು ವಿತರಿಸ್ತಾ ಇದ್ರು ರೈತರಿಗೆ ಉಚಿತವಾಗಿ. ಇದೊಂದು ಒಳ್ಳೆಯ ಇನಿಷಿಯೇಟಿವ್ ಅನ್ನಿಸ್ತು ನನಗೆ. ತುಂಬ ಜನ ಇದರಿಂದ ಉಪಯೋಗ ಪಡ್ಕೋಬೋದು. ಆದರೆ ಅದು ಎಷ್ಟೋ ಜನ ಅಲ್ಲಿ ರೈತರಿಗೆ ಅದು ಹೆಂಗೆ ಉಪಯೋಗಿಸೋದು ಅಥವಾ ಅದು ಏನು ಅಂತ ಗೊತ್ತಿರಲಿಲ್ಲ. ಸೊ ಹೀಗಾಗಿ ನಾನು ಅದನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. A M C ಅಂದರೆ ಏನು ಅಂತ ಹೇಳಿದೆ. ಅದರಲ್ಲಿ ಏನಿರುತ್ತೆ ಅಂದರೆ ಒಂದು ಮೂರು ಬ್ಯಾಕ್ಟೀರಿಯಾಗಳಿದೆ, ಅಜಿಟೋಬ್ಯಾಕ್ಟರ್, ಆಮೇಲೆ ಬ್ಯಾಸಿಲಸ್, ಆಮೇಲೆ ಸುಡೋಮೋನಸ್ ಅಂತ. ಅದೇನು ಮಾಡುತ್ತೆ, ಎನ್ ಪಿ ಕೆ ಅನ್ನು ಲಭ್ಯ ಆಗೋ ಥರ ಮಾಡುತ್ತೆ ಬೇರುಗಳಿಗೆ. ಸೊ ಇದು ಒಂದು ಒಳ್ಳೆಯ ಕೆಲಸ ಅಲ್ವಾ, ನಮಗೆ ಬೇಕಾಗಿರೋದೇ ಅದು. ಹೀಗಾಗಿ ಗೊಬ್ಬರವನ್ನು ಬಳಸುವಂತಹ ಪ್ರಮಾಣ ಕಡಿಮೆ ಆಗುತ್ತೆ, ಅವಾಗ ಒಂದು ಇಪ್ಪತ್ತೈದು ಪರ್ಸೆಂಟ್ನಷ್ಟು ಕಡಿಮೆ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಆದರೆ ಅದನ್ನು ಹಾಗೆ ಸುರಿದು ಬಿಟ್ಟರೆ ಆಗುತ್ತಾ? ಇಲ್ಲ, ಅದಕ್ಕೊಂದು ನೀವು ಅನುಕೂಲಕರವಾದಂಥ ಒಂದು ವಾತಾವರಣವನ್ನು ಕೊಡಬೇಕಾಗತ್ತೆ. ಅವು ಸೂಕ್ಷ್ಮಾಣು ಜೀವಿಗಳಲ್ವ, ಸೂಕ್ಷ್ಮಾಣು ಜೀವಿಗಳನ್ನು ಹಾಗೆ ನೀವು ಬಿಸಿಲಲ್ಲಿ ಇಟ್ಬಿಟ್ರೆ ಸತ್ತೋಗ್ಬಿಡ್ತವೆ. ಸೊ ಅದನ್ನು ಒಂದು ತಂಪು ವಾತಾವರಣವನ್ನು ಸೃಷ್ಟಿ ಮಾಡಿ ಅದನ್ನು ಹಾಕಿದ ಮೇಲೆ ಒಂದು ಮುಚ್ಚಿಗೆಯನ್ನು ಮಾಡಿ, ಅಥವಾ ಮುಚ್ಚಿಗೆ ಹಾಕಿ ಅದನ್ನು ಅದರೊಳಗಡೆ ಹೋಗೋ ಥರ ಟ್ರೆಂಚಿಂಗ್ ಅಂತ ಹೇಳ್ತಾರಲ್ಲ, ಹಂಗೆ ಮಾಡಿಬಿಟ್ರೆ ಅವು ಅಲ್ಲಿ ಬೆಳವಣಿಗೆ ಆಗುತ್ತೆ. ಆಮೇಲೆ ಬೆಳವಣಿಗೆ ಅವು ಆದಂಗೆ ಆದಂಗೆ ವೃದ್ಧಿ ಆದಂಗೆ ಆದಂಗೆ ಅವು ಗೊಬ್ಬರವನ್ನು ಸೃಷ್ಟಿ ಮಾಡುತ್ತೆ, ಎನ್ ಪಿ ಕೆಯನ್ನು ಸಿಗುವಂತೆ ಮಾಡುತ್ತೆ ಅನ್ನೋದು ಇದರ ಒಂದು ಪ್ರಯೋಜನ. ಈ ಥರ ಒಂದು ಬಾಟ್ಲಲ್ಲಿ ಕೊಡ್ತಾರೆ ಅದನ್ನು. ಇದು ಬೆಳಗಾವಿ I H ಆರ್ನವ್ರು ಮಾಡಿದ್ದು, ಆಮೇಲೆ ಸಿರ್ಸಿಯವರು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಬೇರೆ ಬೇರೆ ತಾಲೂಕುಗಳಲ್ಲೂ ಸಿಗಬಹುದು, ನನಗೆ ಗೊತ್ತಿಲ್ಲ, ನೀವು ವಿಚಾರಿಸಿ ಅಲ್ಲಿನ ತೋಟಗಾರಿಕಾ ಇಲಾಖೆಯಲ್ಲಿ. ಇದನ್ನು ಬಳಸುವ ಪ್ರಮಾಣ ಎಲ್ಲದರ ಬಗ್ಗೆನೂ ಅದರಲ್ಲಿ ಡೀಟೇಲ್ಸ್ ವಿವರಗಳು ಇದೆ. ಈಗ ಅವ್ರು ಹೇಳೋ ಪ್ರಕಾರ ಒಂದು ಎಕರೆಗೆ ಒಂದು ಮೂರು ಲೀಟರ್ ಆದರೂ ಇದನ್ನು ಬಳಸಬೇಕು ಅಂತ. ಮೂರು ಲೀಟರ್ ಅಂದರೆ ಹಾಗೆ ಅದನ್ನು ಕಾನ್ಸಂಟ್ರೇಷನ್ ಹಾಕೋದಲ್ಲ, ಅದನ್ನು ಒಂದು ಲೀಟರನ್ನು ಎರಡು ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಅದನ್ನು ನೀವು ಡ್ರೆಂಚ್ ಮಾಡ್ಬೋದು. ಡ್ರೆಂಚಿಂಗ್ ಅಂದರೆ ಅದು ಭೂಮಿ ಒಳಗೆ ಹೋಗೋ ಥರ ಮಾಡಬೇಕು. ಅದನ್ನು ನೀವು ಕೈಯಿಂದ ಮಾಡ್ತಿರೋ, ಅಂದರೆ ಒಂದು ಚಂಬನಲ್ಲಿ ಹಾಕ್ತಿರೋ ಅಥವಾ ಡ್ರಿಪ್ ಮೂಲಕ ಬಿಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಬೇರುಗಳಿಗೆ ಮುಟ್ಟೋ ಥರ ನೋಡ್ಕೋಬೇಕು. ಆಮೇಲೆ ಬೇರುಗಳು ಅಂದ ತಕ್ಷಣ ಅದು ಬೇರೆನೇ ವಿಸ್ತಾರದ ಮೇಲೆ ಕೊಡಿ. ಯಾಕಂದರೆ ಕೆಲವು ಜನರಿಗೆ ಅದು ಮಾಹಿತಿ ಗೊತ್ತಿಲ್ಲ. ಅಂದರೆ ಈಗ ಬೇರಿನ ಬಾಯಿ, ಮೌತ್ ಅಂತಾರೆ, ರೂಟ್ ಮೌತ್, ಅದು ಸ್ವಲ್ಪ ದೊಡ್ಡದಾದಂಗೆ ಆದಂಗೆ ಅದು ವಿಸ್ತಾರ ಆಗ್ತಾ ಹೋಗುತ್ತೆ. ಅಂದರೆ ಈಗ ಒಂದು ಅಡಿಕೆ ಗಿಡ ಇಲ್ಲಿ ದೊಡ್ಡ ಅಡಿಕೆ ಗಿಡ ಮರ ಇಲ್ಲಿದೆ ಅಂದರೆ ಅದರ ಬೇರಿನ ಬಾಯಿ ಅಲ್ಲಿರುತ್ತೆ. ಸೊ ಆ ಥರ ನೀವು ಕೊಡಬೇಕಾಗುತ್ತೆ. ಅಂದರೆ ಅದು ಹೇಳ್ತಾರಲ್ಲ, ಎಲೆ ಎಲೆಯ ಅಂಚಿಗೆ, ಅಂದರೆ ಈ ಒಂದು ನೀರಿನ ಹನಿ ಎಲ್ಲಿ ಬೀಳುತ್ತೆ ಅಲ್ಲಿ ರೂಟ್ ಮೌತ್ ಇರುತ್ತೆ ಅಂತ, ಅಲ್ಲಿ ಆ ಕಡೆ ಸಿಗೋ ಥರ ಮಾಡಬೇಕಾಗುತ್ತೆ ನಾವು. ಇಲ್ಲಾಂದ್ರೆ ಮಧ್ಯದಲ್ಲಿ ಹಾಕಿದರೆ ಪ್ರಯೋಜನ ಇಲ್ಲ. ಸ್ವಲ್ಪ ಮಟ್ಟಿಗೆ ಅದು ಅನುಕೂಲ ಆಗಬಹುದು, ಆದ್ರೂ ಕೂಡ ಇನ್ನೂ ಉಪಯುಕ್ತ ಆಗಬೇಕು ಅಂದರೆ ಆ ಥರ ಮಾಡಬೇಕು ಅಂತ ನನ್ನ ಕಲಿತ ಕಲಿಕೆಯ ಮೇಲೆ ಹೇಳ್ತಾ ಇದ್ದೀನಿ. ನಾನು ಏನು ದೊಡ್ಡ ಜ್ಞಾನಿ ಅಲ್ಲ, ನನಗೆ ತಿಳಿದಿದ್ದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಬೀಜೋಪಚಾರಕ್ಕೆ ಕೂಡ ಬಳಸ್ಬೋದು. ಬೀಜೋಪಚಾರ ಅಂದರೆ ಅದಕ್ಕೆ ಮೊಳಕೆ ಪ್ರಮಾಣ ಜಾಸ್ತಿ ಆಗಲಿಕ್ಕೆ ಅಥವಾ ಚೆನ್ನಾಗಿ ಮೊಳಕೆ ಬರಲಿಕ್ಕೂ ಕೂಡ ಇದನ್ನ ಬಳಸ್ಬೋದು. ಆಮೇಲೆ ನರ್ಸರಿ ಮಾಡಬೇಕು ಅಂದರೆ, ಈಗ ಸಸಿಗಳನ್ನು ಮಾಡ್ತಾಯಿದ್ರಿ, ನಮ್ಮ ಒಬ್ಬರು ಹಿರಿಯರಿದ್ದಾರೆ ಶಂಭುಲಿಂಗ ಹೆಗಡೆ ಅಂತ, ಅವ್ರಿಗೂ ಕೂಡ ತಂದು ಕೊಟ್ಟೆ ನಾನು. ಅವ್ರು ಹೇಳಿದ್ರು ಅವ್ರದ್ದು ನರ್ಸರಿ ಮಾಡ್ತಾರೆ, ಅವ್ರು ಅಡಿಕೆ ಸಸಿಗಳನ್ನು ಮಾಡ್ತಾರೆ, ಆ ಸಸಿಗಳಿಗೆ ಹಾಕ್ತೀನಿ ನಾನು ಅಂತಂದರೆ. ಯಾಕಂದರೆ ಅವರು ತಮ್ಮ ತೋಟಕ್ಕೆ ಈಗಾಗಲೇ ಸಗಣಿಯನ್ನು ಸ್ಲರಿಯನ್ನೆಲ್ಲ ಬಿಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅವರು. ಸೊ ಅವಾಗ ಇದು ಅವರಿಗೆ ಸಸಿಗಳನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅನ್ನಿಸ್ತು. ಹಾಗೆ ಹಾಗೂ ಕೂಡ ಬಳಸ್ಬೋದು. ಆಮೇಲೆ ನೀವು ಹೊಸಬ್ರು ಇದ್ದೀರಿ, ನಿಮಗೆ ಗೊತ್ತಿಲ್ಲ ಅಂದರೆ ಏನು ಮಾಡಿ, ಒಂದೇ ಬಾಟಲ್ ಯೂಸ್ ಮಾಡಿ ಮೊದಲು. ಯಾಕಂದರೆ ಅದು ವ್ಯರ್ಥ ಆಗಬಾರ್ದಲ್ಲ. ಇಷ್ಟೆಲ್ಲ ಪಾಪ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ನಾವು ಚೆನ್ನಾಗಿ ಬಳಸ್ಬೇಕು. ಎಷ್ಟೋ ಜನ ತೊಗೊಂಡೋಗಿ ಹಂಗೆ ಇಟ್ಟು ವೇಸ್ಟ್ ಮಾಡಿಬಿಡ್ತಾರೆ ಅಂತ ಒಬ್ರು ಯಾರೋ ಹೇಳ್ತಾ ಇದ್ರು ಅಲ್ಲಿ. ಹಾಗೆ ಆಗತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಪಾಪ ಗೊತ್ತೂ ಇರಲ್ಲ ಹೆಂಗೆ ಬಳಸಬೇಕು ಅಂತ, ಏನೋ ಕೊಡ್ತಿದ್ದಾರೆ ಅಂತ ತೊಗೊಂಡೋಗ್ಬಿಡ್ತಾರೆ. ಸೊ ನೀವು ಒಂದು ಅರ್ಧ ಎಕರೆಗೆ ಮಾಡಿ ಮೊದಲು, ಅಥವಾ ಕಾಲು ಎಕರೆಗೆ ಮಾಡಿ, ಒಂದಿಷ್ಟು ಗಿಡಗಳಿಗೆ ಹಾಕಿ ನೋಡಿ. ಆಮೇಲೆ ಅದೊಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಒಂದು ಮತ್ತೊಮ್ಮೆ ಪುನರಾವರ್ತನೆ ಮಾಡಿ ಅಂತ ಹೇಳ್ತಾರೆ. ಸೊ ಹಂಗೂ ಹಂಗೂ ಮಾಡ್ಬೋದು. ನೀವು ಆ ಥರ ಮಾಡಿ ನಿಮ್ಮ ಗಿಡದಲ್ಲಿ ಏನಾದರೂ ಒಂದು ಬದಲಾವಣೆಗಳು ಕಾಣ್ತಿದೆಯಾ, ಹಸಿರಾಗ್ತಿದೆಯಾ, ಅದು ಚೆನ್ನಾಗಿ ಬೆಳವಣಿಗೆ ಆಗ್ತಿದೆಯಾ ಅನ್ನೋದನ್ನು ನೋಡಿಕೊಂಡು ಆಮೇಲೆ ಬೇಕಾದರೆ ನಿಮ್ಮ ಪೂರ್ತಿ ತೋಟಕ್ಕೆ ಹಾಕ್ಕೋಬೋದು. ಆ ಥರನೂ ನೀವು ಮಾಡ್ಬೋದು. ಯಾಕಂದರೆ ನಾವು ಹಾಗೆ ಕಲಿಯೋದಲ್ವ, ನಾನು ಕೂಡ ಹಾಗೆ ಕಲಿತಾ ಇರೋದು. ಸೊ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಅಗ್ರಿಕಲ್ಚರಲ್ಲಿ ಏನು ಬೇಕು ಅಂತಂದರೆ ಸಾಮಾನ್ಯ ಪರಿಜ್ಞಾನ ಅಷ್ಟೇ, ಕಾಮನ್ ಸೆನ್ಸ್ ಇರಬೇಕಷ್ಟೆ. ಈಗ ಯಾರೋ ಒಬ್ರು ಮಾಡಿದ್ದಾರೆ ಅದೇ ಥರನೇ ನಾವು ಮಾಡೋಣ ಅಂದರೆ ಅದು ಕೆಲಸ ಮಾಡಲಿಕ್ಕಿಲ್ಲ ನಮ್ಮ ತೋಟದಲ್ಲಿ. ಯಾಕಂದರೆ ನಮ್ಮ ತೋಟ ನಮಗೆ ಗೊತ್ತಿದ್ದಷ್ಟು ಬೇರೆಯವ್ರಿಗೆ ಗೊತ್ತಿರಲ್ಲ, ನಮ್ಮ ಮಣ್ಣೆ ಬೇರೆ ಅವ್ರ ಮಣ್ಣೆ ಬೇರೆ. ಸೊ ಆ ಥರ ನೀವು ಪ್ರಯೋಗ ಮಾಡಿ ನೋಡಿ, ನಿಮಗೆ ಸರಿ ಅನ್ಸಿ ಅನಿಸಿದ ತರಹನೇ ಮಾಡಿ. ಡ್ರಿಪ್ ಮೂಲಕ ಬಿಟ್ಟಾಗ ಚೆನ್ನಾಗಿದೆಯಾ, ಅಥವಾ ಡ್ರೆಂಚಿಂಗ್ ಮೂಲಕ ಚೆನ್ನಾಗಿದೆಯಾ, ಅಥವಾ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಸೊ ತುಂಬ ಉಪಯೋಗಗಳಿವೆ ಇದರಲ್ಲಿ, ನೀವು ಅದನ್ನು ನೋಡಿದರೆ ಗೊತ್ತಾಗುತ್ತೆ. ಜೀವಾಮೃತ ಬಳಸೋರು ಇದನ್ನ ಬಳಸ್ಬೋದಾ ಅಂತ ಪ್ರಶ್ನೆ ಕೇಳ್ತಾ ಇದ್ರು. ಅದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ. ಯಾಕಂದರೆ ಜೀವಾಮೃತದಲ್ಲಿ ಇನ್ನೂ ಘಟಾನುಘಟಿ ಬ್ಯಾಕ್ಟೀರಿಯಾಗಳಿರುತ್ತೆ. ಸೊ ಅದನ್ನು ಬಳಸದ ಬಳಸೋರು ಇದನ್ನು ಬಳಸೋದು ಅವಶ್ಯಕತೆನೇ ಇಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಸುಮ್ಮನೆ ಅದನ್ನು ತೊಗೊಂಡೋಗಿ ಹಾಕೋದ್ರಲ್ಲಿ ಅರ್ಥ ಇಲ್ಲ, ಈಗಾಗಲೇ ಆ ಜೀವಾಣುಗಳಲ್ಲಿ ಇರೋದ್ರಿಂದ ಆ ಆ ಕಾರಣಕ್ಕೆ ಅದು ಬೇರೆ ಯಾರಿಗೂ ಉಪಯೋಗ ಆಗ್ಬೋದಲ್ಲ. ನಾವು ಜೀವಾಮೃತ ಬಳಸ್ತಿದ್ದೀವಿ ಅಂದರೆ ಅದನ್ನ ತೊಗೊಳೋದು ಬಿಟ್ಬಿಟ್ರೆ ಬೇರೆಯವ್ರು ಬಳಸ್ತಾರೆ ಅದನ್ನ ಅಂತ, ಅದು ಆ ವಿಷಯದಲ್ಲಿ ನಾನು ಹಾಗೆ ಹೇಳಿದ್ದು. ಆಮೇಲೆ ಇದನ್ನ ಬರೀ ನಾವು ಹಾಕಿಬಿಟ್ಟು ಆಗಲ್ಲ, ಅದಕ್ಕೊಂದು ಅನುಕೂಲಕರ ವಾತಾವರಣನ ಸೃಷ್ಟಿ ಮಾಡಬೇಕಲ್ವ ಆ ಸೂಕ್ಷ್ಮಾಣು ಜೀವಿಗಳಿಗೆ ಬೆಳವಣಿಗೆಗೆ. ಅಲ್ಲೊಂದು ತಂಪು ವಾತಾವರಣ ಸೃಷ್ಟಿ ಮಾಡಿ ಅದಕ್ಕೊಂದು ಮುಚ್ಚಿಗೆ ಹಾಕಬೇಕು. ಮುಚ್ಚಿಗೆ ಹಾಕಿಲ್ಲ ಅಂದರೆ ಏನಾಗುತ್ತೆ, ತುಂಬ ಬಿಸಿಲು ಅದ್ರ ಮೇಲೆ ಬಿದ್ದು ಅವು ಸತ್ತೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಆ ಥರ ಒಂದು ಮುಚ್ಚಿಗೆ ಮಾಡಿ ಅದನ್ನು ಬಳಸಿದರೆ ಚೆನ್ನಾಗಿರುತ್ತೆ. ಆಮೇಲೆ ಸಾವಯವ ಇಂಗಾಲವನ್ನು ನೀವು ವೃದ್ಧಿ ಮಾಡಲೇಬೇಕು. ಆ ಥರದ್ದು ಹಲವಾರು ವಿಷಯಗಳನ್ನು ಎಲ್ಲನೂ ಹೇಳೋದು ಬೇಡ, ಅದನ್ನು ನೀವು ನನ್ನ ಬೇರೆ ವಿಡಿಯೋಗಳಲ್ಲಿ ನೋಡಿರ್ಬೋದು ಅಥವಾ ಬೇರೆ ಯಾರಾದರೂ ಮಾಡಿದರೆ ಅದರ ಬಗ್ಗೆ ತಿಳ್ಕೊಳ್ಳಿ ಸಾವಯವ ಇಂಗಾಲದ ಬಗ್ಗೆ. ಈಗ ಅದು ಒಂಥರ ಅದಕ್ಕೆ ಮನೆ ಇದ್ದಂಗೆ. ಸೊ ಅದಿದ್ದರೆ ಮಾತ್ರ ಅವು ಬೆಳವಣಿಗೆ ಆಗುತ್ತೆ ಅಲ್ಲಿ ಅಂತ, ಇಲ್ಲಾಂದರೆ ಅದು ಸೋರ್ ಹೋಗ್ಬಿಡ್ಬೋದು ಎಲ್ಲಾದರೂ ಅಂತ. ಸೊ ಇದು ಒಂದು ಒಳ್ಳೆಯ ಬ್ಯಾಕ್ಟೀರಿಯಾಗಳ ಒಂದು ದ್ರಾವಣವನ್ನು ಕೊಟ್ಟಂಥ I H ಆರ್ಗೆ ನಾನು ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇದು ಕಡಿಮೆ ಖರ್ಚಿನಲ್ಲಿ ಆಗುವಂಥ ಕೆಲಸಗಳು, ತುಂಬ ನಾವು ದುಡ್ಡು ಖರ್ಚು ಮಾಡೋ ಬದಲು ಕಡಿಮೆ ಖರ್ಚಿನಲ್ಲಿ ಆಗುವಂಥ ಇಂಥವುಗಳನ್ನು ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಆಮೇಲೆ ಇದರಲ್ಲಿ ಇನ್ನೂ ಕೆಲವೊಂದು ಇದನ್ನು ಕೊಟ್ಟಿದ್ದಾರೆ, ಸೂಚನೆಗಳನ್ನು. ಇದನ್ನ ಹಂಗೆ ನಾವು ತೊಗೊಂಡೋಗಿ ಎಲ್ಲಿ ಬೇಕಲ್ಲಿ ಬಿಸಿಲಲ್ಲಿ ಎಲ್ಲ ಇಡಬಾರ್ದು, ಯಾಕಂದರೆ ಇವು ಜೀವಾಣುಗಳಾಗಿರೋದ್ರಿಂದ ಅವನ್ನು ಸಾಯ ಸಾಯಿಸಬಾರ್ದು ನಾವು. ಹಿಂಗಾಗಿ ನೆರಳಲ್ಲಿ ಇಡಬೇಕು. ಆಮೇಲೆ ಅದನ್ನು ಮಕ್ಕಳ ಕೈಗೆ ಸಿಗ್ಲಾರ್ದಂಗೆ ನೋಡ್ಕೋಬೇಕು. ಒಂದು ಆರು ತಿಂಗಳ ಕ್ವಾಲಿಟಿ ಇರುತ್ತೆ, ಆರು ತಿಂಗಳಲ್ಲೇ ಬಳಸಬೇಕು. ಹೋದ ಹೋದಂಗೆ ಅವು ಅದು ಅದರ ಆ್ಯಕ್ಟಿವಿಟಿ ಕಡಿಮೆ ಆಗುತ್ತಲ್ವ, ಅಥವಾ ಅದು ಸತ್ತು ಹೋಗ್ಬಿಡ್ಬೋದು ಅದರಲ್ಲಿರೋದು. ಸೊ ಅದಕ್ಕೆ ಆದಷ್ಟು ಬೇಗ ಆದಷ್ಟು ಬೇಗ ಬಳಸಿದ್ರೆ ಒಳ್ಳೆಯದು. ಆಮೇಲೆ ಇದರಲ್ಲಿ ಇನ್ನೂ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅವರು. ಇದು ರಾಸಾಯನಿಕ ಕೀಟನಾಶಕಗಳು ಗೊಬ್ಬರ ಜೊತೆ ಎಲ್ಲ ಇದು ಬಳಸಬಾರ್ದು, ಯಾಕಂದರೆ ಏನಾಗುತ್ತೆ ಅವಾಗ ಇವು ಸತ್ತೋಗ್ಬಿಡುತ್ತೆ. ಸೊ ಅದನ್ನೇ ನಾವು ತುಂಬ ಕಡೆ ನೋಡ್ತಿದ್ದೀವಲ್ಲ, ಕೀಟನಾಶಕಗಳನ್ನು ಬಳಕೆಯಿಂದ ಏನೇನು ಸಮಸ್ಯೆಗಳಾಗ್ತಿದೆ ಅಂದರೆ ನಮ್ಮ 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 ಸಾವನ್ನೇ ನಾವು ಆಹ್ವಾನ ಮಾಡ್ಕೋತಾ ಇದ್ದೀವಿ. ಅಂಥದ್ರಲ್ಲಿ ಕೀಟಾಣುಗಳಂತೂ ಪಾಪ ಚಿಕ್ಕ ಜೀವಿಗಳು ಸತ್ತೋಗ್ಬಿಡ್ತವೆ. ಆಮೇಲೆ ನೇರ ಸೂರ್ಯ ಬೆಳಕಿನಲ್ಲಿ ದ್ರಾವಣವನ್ನು ಸಂಗ್ರಹಿಸಿ ಇಡಬಾರ್ದು, ನಾ ಈಗಾಗಲೇ ಹೇಳಿದೆ. ಆಮೇಲೆ ಸರಿಯಾಗಿ ಮಿಶ್ರಣ ಮಾಡಿ ಬಳಸಬೇಕು. ಸೊ ಈಗ ನಾವು ನೂರು ಲೀಟರ್ ಅಥವಾ ಎರಡುನೂರು ಲೀಟರ್ ನೀರಲ್ಲಿ ಇದನ್ನ ಹಾಕಿ ಸರಿಯಾಗಿ ಕಲಕಿ ಅದನ್ನು ಎಲ್ಲ ಗಿಡಗಳಿಗೆ ಸಿಗುವ ಹಾಗೆ ಮಾಡಬೇಕು. ಅದು ನೀವು ಮಾಡ್ತಾ ಹೋದರೆ ಗೊತ್ತಾಗುತ್ತೆ, ಅಥವಾ ಈಗಾಗಲೇ ಮಾಡಿದರೆ ನಿಮಗೆ ಗೊತ್ತಿರುತ್ತೆ. ಇದು ಹೊಸಬರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ ನಾನು. ಸೊ ಇದ್ರ ಬಗ್ಗೆ ಮತ್ತೇನಾದರೂ ನಿಮಗೆ ಮಾಹಿತಿ ಅಥವಾ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ. ನನಗೆ ಗೊತ್ತಿಲ್ಲ ಅಂದರೆ ಬೇರೆಯವ್ರಿಗೆ ಕೇಳಾದರೆ ಹೇಳ್ತೀನಿ. ಇದನ್ನು ಇನ್ನೂ ಹೆಚ್ಚಿನ ಜನರಿಗೆ ತಿಳಿಸಿ. ತುಂಬ ಜನರಿಗೆ ಅಲ್ಲಿ ಹಂಗೆ ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ಒಬ್ಬರು ತಮ್ಮಣ್ಣ ಸರ್ ಅಂತ ಹೇಳಿದ್ದಕ್ಕೆ ನನಗೆ ಗೊತ್ತಾಯಿತು. ಸೊ ನಾನು ಇಮಿಡಿಯೇಟ್ಲಿ ಅಲ್ಲಿ ಹೋಗಿ ತೊಗೊಂಡು ಬಂದೆ. ಅದೇ ಥರ ನಿಮಗೂ ನಿಮ್ಮ ಹತ್ತಿರದಲ್ಲಿ ಏನಾದರೂ ಎ ಎಮ್ ಸಿ ಸಿಗುತ್ತೆ ಅಂತಂದರೆ ಹೋಗಿ ತೊಗೊಂಡು ಬರ್ಬೋದು. ಇನ್ನೊಂದು ತಪ್ಪು ಕಲ್ಪನೆ ಅಂದರೆ ಇದನ್ನ ಹಾಕಿದರೆ ಗೊಬ್ಬರನೇ ಕೊಡೋದು ಬೇಡ ಅಂತನೂ ಅಲ್ಲ, ಇದು ಗೊಬ್ಬರ ಅಲ್ಲ. ಗೊಬ್ಬರವನ್ನು ಸೃಷ್ಟಿ ಮಾಡುವಂಥದ್ದು ಅಥವಾ ಗೊಬ್ಬರ ಬಳಕೆಯನ್ನು ಕಡಿಮೆ ಮಾಡುವಂತಹ ಮಟ್ಟಿಗೆ ಇದು ಒಂದು ಸಹಾಯ ಮಾಡುತ್ತೆ. ನೈಟ್ರೋಜನನ್ನು ಫಿಕ್ಸ್ ಮಾಡಿ ಆ ಥರ ಎನ್ ಪಿ ಕೆಯನ್ನು ಅವೈಲೇಬಲ್ ಮಾಡೋ ಥರ ಅಂತ. ಇವನ್ ಜಿಂಕ್ ಕೂಡ ಸಾಲ್ಯುಬಿಲಿಟಿ ಜಾಸ್ತಿ ಮಾಡುತ್ತೆ, ಅವೈಲಬಿಲಿಟಿನೂ ಜಾಸ್ತಿ ಮಾಡುತ್ತೆ ಅಂತ ಇದರಲ್ಲಿ ಬರೆದಿದ್ದಾರೆ. ಸೊ ಇವೆಲ್ಲ ಅನುಕೂಲಕರ ವಾತಾವರಣ ಇರುವಂಥ ದ್ರಾವಣ ಸಿಗ್ತಾ ಇದೆ, ತೊಗೊಂಡು ಬನ್ನಿ. ಆಮೇಲೆ ಇದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.